ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. kalika balavardhane vidyarti chatuvatike pustak ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಆರನೇ ತರಗತಿ ಪ್ರಥಮ ಭಾಷೆ ಕನ್ನಡದಲ್ಲಿ ಕಲಿಕಾ ಫಲ ನಾಲ್ಕರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಆರನೇ ತರಗತಿಗೆ ನಾವು ಗಣಿತ, ಕನ್ನಡ, ಹಿಂದಿ ಮತ್ತು ಸಮಾಜ ವಿಜ್ಞಾನದಲ್ಲಿ ನಿಮ್ಮ ಕಲಿಕಾ ಬಲವರ್ಧನೆಯ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕಗಳ ಕೀ ಆನ್ಸರ್ಸ್ಗಳನ್ನು ಉತ್ತರಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀವಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅವುಗಳ ಪ್ಲೇಲಿಸ್ಟ್ ಲಿಂಕ್ ಇದ್ದಾವೆ, ನೋಡಿ. ನಮ್ಮ ವಿಡಿಯೋಗಳನ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ ಶುರು ಮಾಡುವ. ಕಲಿಕಾ ಫಲ ನಾಲ್ಕು, ಅಕ್ಷರಗಳ ಧ್ವನಿ ವ್ಯತ್ಯಾಸವನ್ನು ಅರ್ಥ ಮಾಡಿಕೊಂಡು ಓದುವರು. ಚಟುವಟಿಕೆ ಒಂದು, ನನ್ನ ಪದಪುಂಜ. ನೀಡಲಾದ ಅಕ್ಷರಗಳಿಗೆ ಪದಗಳನ್ನು ರಚಿಸಿ ಸಹಪಾಠಿಗಳೊಂದಿಗೆ ಸ್ಪಷ್ಟವಾಗಿ ಉಚ್ಚಾರ ಮಾಡುತ್ತಾ ಓದೋಣ. ಮಾದರಿ: ಛ ಛತ್ರಿ, ಛಾಯ ಛಂದಸ್ಸು, ಸ ಸಂಕ್ರಾಂತಿ, ಸೋರಿಕೆ, ಸಿಂಹಾಸನ, ಶ ಶಂಖ, ಶಂಭು, ಶೀರ್ಷಿಕೆ, ಹ ಹಾಸನ, ಹಂಸ, ಹೊಡೆ, ಕ ಕನ್ನಡ, ಕಲಿಕಾ ಕೌಶಲ್ಯ, ಜ ಜೋಗಿ, ಜಾನಪದ, ಜೂಜು, ದ ದಾನ, ದೀಪ, ದೊಡ್ಡ, ಮ ಮಂಗಳ, ಮನೆ, ಮೇಲುಕೋಟೆ, ಟ ಟೊಂಕ, ಟಂಕಸಾಲೆ, ಟೇಬಲ್. ಚಟುವಟಿಕೆ ಎರಡು, ಅರ್ಥ ಹುಡುಕುತ್ತಾ ಓದೋಣ. ನೀಡಲಾದ ಪದಗಳಿಗೆ ಶಬ್ದಕೋಶದ ಸಹಾಯದಿಂದ ಅರ್ಥವನ್ನು ಹುಡುಕಿ ನಂತರ ನಿಮ್ಮ ಗೆಳೆಯರಿಗೆ ಓದಿ ಹೇಳಿ. ಮನ, ಮನಸ್ಸು, ಮನ ಅಳತೆ, ಪ್ರಧಾನ, ಮುಖ್ಯ, ಪ್ರದಾನ ನೀಡುವುದು, ಜರಿ ಬೈಯು, ಝರಿ ಹಳ್ಳ, ಮಧ್ಯ ನಡುವೆ, ಮದ್ಯ ಸಾರಾಯಿ, ನಾಥ ಸಂಗಾತಿ, ನಾಥ ವಾಸನೆ, ಬಾನು ಆಕಾಶ, ಭಾನು ಸೂರ್ಯ, ಹೆಸರು ನಾಮ, ಹೆಸರು ತಿಳಿಸಾರು, ಬಾರಿ ಸರದಿ, ಭಾರಿ ಅಧಿಕ, ಕೈ ಕೊಡು ಮೋಸ ಮಾಡು, ಕೈಗೂಡು ದೊರಕು, ಬಾಲೆ ಹುಡುಗಿ, ಬಾಳೆ ಹಣ್ಣು, ಕರೆ ಆಮಂತ್ರಣ, ಖರೆ ಸತ್ಯ, ಧನ ಹಣ, ದನ ಎತ್ತು, ಬಾವಿ ನೀರಿನ ಮೂಲ, ಭಾವಿ ಮುಂಬರುವ ಮುಂದಿನ. ಚಟುವಟಿಕೆ ಮೂರು, ಹುಡುಕುತ್ತಾ ಅರಿಯೋಣ. ನೀಡಲಾದ ಪದಗಳಿಗೆ ಸ್ವಂತ ನೀವೇ ಪದಕೋಶ ಬಳಸಿ ಅರ್ಥ ಹುಡುಕಿ ಬರೆದು ಆ ಪದಗಳಿಗೆ ನಿಮ್ಮದೇ ಸ್ವಂತ ವಾಕ್ಯ ರಚಿಸಿ ಓದಿ ಹೇಳಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಉತ್ತರಗಳನ್ನು ಆಲ್ರೆಡಿ ನಾನು ಬರೆದಿದ್ದೀನಿ, ಅವುಗಳನ್ನು ನೋಡಿ. ಮಂಡಿ ಅಂದರೆ ಕಾಲು ಮಡಚುವ ಜಾಗ. ನನ್ನ ತಾಯಿಗೆ ಮೂರು ತಿಂಗಳಿನಿಂದ ಮಂಡಿ ನೋವು ಆರಂಭವಾಗಿದೆ. ಮಂದಿ ಜನರ ಗುಂಪು. ಊರಿನ ವಿಷಯ ತಿಳಿಯಲು ಮಂದಿ ಎಲ್ಲರೂ ಸೇರಿಕೊಂಡರು. ಕಪ್ಪ ಸಾಮಂತರಾಜರು ಚಕ್ರವರ್ತಿ ರಾಜನಿಗೆ ಕೊಡುತ್ತಿದ್ದ ಹಣ. ಬ್ರಿಟಿಷರು ಭಾರತೀಯ ರಾಜರಿಂದ ಕಪ್ಪ ಕಾಣಿಕೆಯನ್ನು ಸ್ವೀಕರಿಸುತ್ತಿದ್ದರು. ಕಬ್ಬ ಕಾವ್ಯ. ರನ್ನನು ವಿಕ್ರಮಾರ್ಜುನ ವಿಜಯ ಎಂಬ ಕಬ್ಬವನ್ನು ಬರೆದಿದ್ದರು.
ಹೇರು ಹೊರಿಸು, ಕತ್ತೆಗಳ ಮೇಲೆ ಸಾಮಾನಿನ ಮೂಟೆಗಳನ್ನು ಹೊರಿಸುತ್ತಾರೆ. ಏರು ಹತ್ತು, ಅವರು ಬೆಟ್ಟ ಏರುತ್ತಾ ಮುಂದೆ ಸಾಗಿದರು. ಹಬ್ಬ ಉತ್ಸಾಹ, ಜನರು ಹಬ್ಬದಿಂದ ಹಬ್ಬಗಳಲ್ಲಿ ಭಾಗವಹಿಸುತ್ತಾರೆ. ಹಬ್ಬ ಸಮಾರಂಭ ಉತ್ಸವ, ದೀಪಾವಳಿ ಬೆಳಕಿನ ಹಬ್ಬವಾಗಿದೆ. ಹಾಡು ಗೀತೆ, ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಶ್ರೇಷ್ಠ ಹಾಡುಗಾರರಾಗಿದ್ದರು. ಆಡು ಆಟ, ಮಕ್ಕಳು ಆಟ ಆಡುತ್ತಾ ದಣಿದರು. ಹೆಡೆ ಹಾವಿನ ತಲೆಭಾಗ, ನಾಗರ ಹಾವು ಹೆಡೆ ಎತ್ತಿದಾಗ ಜನರು ಹೆದರಿದರು. ಎಡೆ ಊಟ, ಹಬ್ಬಗಳಲ್ಲಿ ಮೊದಲು ದೇವರಿಗೆ ಎಡೆ ಹಿಡಿಯುತ್ತಾರೆ. ಧನಿ ಶ್ರೀಮಂತ, ನಮ್ಮೂರಿನ ಧನಿಕರು ಬಡವರಿಗೆ ದಾನ ಮಾಡುತ್ತಾರೆ. ದನಿ ಧ್ವನಿ, ಕೋಗಿಲೆಗಳ ದನಿ ಇಂಪಾಗಿರುತ್ತದೆ. ಬಿಡಿ ಬೇರೆ ಬೇರೆ, ಶಿಕ್ಷಕರು ಕಥೆಯನ್ನ ಬಿಡಿ ಬಿಡಿಯಾಗಿ ಹೇಳಿದರು. ಬೀಡಿ ಧೂಮಪಾನ ಮಾಡುವ ವಸ್ತು, ಬೀಡಿ ಸೇವನೆಯಿಂದ ಕ್ಯಾನ್ಸರ್ ರೋಗ ಬರುತ್ತದೆ. ಕರು ಹಸುವಿನ ಮಗು, ಈಗ ತಾನೇ ಕರು ಜನ್ಮ ಪಡೆಯಿತು. ಕಾರು ವಾಹನ, ರಸ್ತೆಯಲ್ಲಿ ಕಾರುಗಳ ದಟ್ಟಣೆ ಜೋರಾಗಿತ್ತು. ಬೆಳೆ ಫಸಲು, ಮಳೆ ಕಡಿಮೆಯಾದಾಗ ಬೆಳೆ ಕಡಿಮೆಯಾಗುತ್ತದೆ. ಬೇಳೆ ದ್ವಿದಳ ಧಾನ್ಯ, ಸಾರಿನಲ್ಲಿ ಬೇಳೆಗಳು ಹಾಕಿದ್ದರೆ ಮಾತ್ರ ರುಚಿಕರವಾಗುತ್ತದೆ. ಗುಳಿ ಕೆನ್ನೆಯ ಮೇಲೆ ನಕ್ಕಾಗ ಬೀಳುವ ತೂತು, ಹುಡುಗಿ ನಕ್ಕಾಗ ಸುಂದರವಾದ ಗುಳಿ ಕಂಡಿತು. ಗೂಳಿ ಬೀಡಾಡಿದನ, ನಮ್ಮೂರನ ಜಾತ್ರೆಯಲ್ಲಿ ಗೂಳಿ ಕಾಳಗ ಏರ್ಪಡಿಸುತ್ತಾರೆ. ಫಲ ಹಣ್ಣು, ಮಾವಿನ ಹಣ್ಣು ಫಲಗಳ ರಾಜ. ಫಲ ಕತ್ತಿ, ಸೈನಿಕರ ಕೈಯಲ್ಲಿ ಫಲಗಳು ಇದ್ದವು. ಇನ್ನು ಇಷ್ಟು ಇದರದ್ದು ಎಲ್ಲರದು ಉತ್ತರಗಳನ್ನು ಆಯಿತು, ನಾನು ಇಲ್ಲಿವರೆಗೂ ಹೇಳಿದ್ದೆ. ಚಟುವಟಿಕೆ ನಾಲ್ಕು, ಯಾವುದು ಸೂಕ್ತ? ನೋಡಿ, ನೀಡಲಾದ ವಾಕ್ಯಗಳಿಗೆ ಸೂಕ್ತವಾದ ಪದ ಆರಿಸಿ ಬರೆದು ವಾಕ್ಯಕ್ಕೆ ಅನುಗುಣವಾಗಿ ಮಾರ್ಪಡಿಸಿ ಬರೆಯಿರಿ. ಫಸ್ಟಲ್ಲಿ ಬಾನಿನಲ್ಲಿ ಭಾನು, ಎರಡು ಬಾರಿ ಭಾರಿ, ಮೂರನೇದು ಪ್ರಧಾನ ಪ್ರಧಾನ, ನಾಲ್ಕು ಫಲ ಫಲ. ಇನ್ನು ಆದಲ್ಲಿ ಏನೇನು ತುಂಬಬೇಕಾಗಿತ್ತಂದ್ರೆ ಭಾನು, ಹಾಲು, ಧನ, ಸರ, ಝರಿ, ಹಾಡು, ಹಬ್ಬ, ಊಟ, ಫಲ. ಚಟುವಟಿಕೆ ಐದು, ಅರಿತು ಹುಡುಕು. ಇಲ್ಲಿ ನೀಡಲಾದ ವಾಕ್ಯಗಳಲ್ಲಿ ತಪ್ಪಾಗಿರುವ ಪದಗಳನ್ನು ಗುರಿ ಸರಿಪಡಿಸಿ ಓದಿ ಬರೆಯಿರಿ. ನೋಡಿ, ಇಲ್ಲಿ ಜರಿ ಇದೆಯಲ್ಲ, ಅಲ್ಲಿ ಝರಿ ಬರಬೇಕು. ಝರಿದ ಜರಿದ ಅಂದರೆ ನನ್ನ ಸ್ನೇಹಿತ ನನ್ನನ್ನು ಜರಿಯ ಹತ್ತಿರ ಕರೆದುಕೊಂಡು ಹೋಗಿ ಇತರರ ಮುಂದೆ ನನ್ನನ್ನು ಜರಿದ. ಎರಡು, ಮದ್ಯಪಾನ ಮದ್ಯಪಾನ ಮದ್ಯ ಮದ್ಯ ಅಂದರೆ ಕೆಲವರು ಮದ್ಯಪಾನ ಮಾಡಿ ರಸ್ತೆಯ ಮಧ್ಯದಲ್ಲಿ ಅಡ್ಡಾದಿಡ್ಡಿಯಾಗಿ ಓಡಾಡುತ್ತಾರೆ. ಪ್ರಧಾನ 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 ಪ್ರಧಾನ. ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ಮಕ್ಕಳು ಪ್ರಧಾನವಾಗಿ ಗಮನ ಸೆಳೆದರು. ಇನ್ನು ನಾಲ್ಕರಲ್ಲಿ ಬಾವಿ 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 ಬಾವಿ. ಇತ್ತೀಚೆಗೆ ಬಾವಿ ಕಾಣದಾಗಿದೆ, ಇದರಿಂದ ಮುಂದಿನ ಭಾವಿ ಪ್ರಜೆಗಳಿಗೆ ನೀರಿನ ಕೊರತೆ ಕಂಡು ಬರುತ್ತಿದೆ ಅಂತ ಬರಿಬೇಕು.
ಚಟುವಟಿಕೆ ಆರು, ನನ್ನ ರಚನೆ. ಭಾರಿ ಬಾರಿ, ಧನ ದನ, ಬಾನು ಭಾನು, ಪ್ರಧಾನ ಪ್ರಧಾನ, ಫಲ ಫಲ ಇಂಥ ಕೆಲವು ಪದಗಳನ್ನು ಬಳಸಿ ಕತೆ, ಕವಿತೆ, ಸಂಭಾಷಣೆ ಬರೀರಿ. ಕತೆ ಬರೀಲಿಕ್ಕೆ ಹೇಳಿದ್ದಾರೆ, ಕತೆ ನೋಡುವ. ಈ ಬಾರಿ ಭಾರೀ ದನಗಳ ಜಾತ್ರೆ ನಡೆಯುತ್ತದೆ. ಹೋರಿಗಳು ಭಾರೀ ಧನವನ್ನ ರೈತರಿಗೆ ಸಂಪಾದಿಸಿ ಕೊಡುತ್ತವೆ. ಈ ಬಾರಿ ನಮ್ಮ ಎತ್ತುಗಳಿಗೆ ಅತ್ಯುತ್ತಮ ಎತ್ತುಗಳು ಎಂದು ಪ್ರಶಸ್ತಿ ಪ್ರದಾನ ಮಾಡಿದರು. ಪ್ರಧಾನವಾಗಿ ಆಕರ್ಷಣೆ ಬಿಂದು ಆಗಿದ್ದವು. ನಮ್ಮ ಎತ್ತುಗಳು ಚಾಚೂ ತಪ್ಪದಂತೆ ಪ್ರತಿದಿನವೂ ಎತ್ತುಗಳನ್ನು ಮೇಯಿಸಿದ ಫಲವನ್ನು ಕೊಟ್ಟು ಒಳ್ಳೆಯ ಫಲ ಸಿಕ್ಕಿದೆ. ಒಂದು ಬಾರಿ ಊರಿನಲ್ಲಿ ಭಾರೀ ಕುಸ್ತಿಯನ್ನ ಏರ್ಪಡಿಸಿದ್ದರು. ಈ ಕುಸ್ತಿ ದನಗಳ ಜೊತೆಗೆ ಇತ್ತು. ಯಾರು ಈ ಕುಸ್ತಿಯನ್ನ ಗೆಲ್ಲುತ್ತಾರೋ ಅಪಾರ ಧನರಾಶಿಯಾಗಿ ಬಹುಮಾನವಿತ್ತು. ನಮ್ಮ ತಂದೆ ಈ ಕುಸ್ತಿಯಲ್ಲಿ ಭಾಗವಹಿಸಿ ಗೆದ್ದರು. ಅವರಿಗೆ ಊರಿನ ಪ್ರಧಾನರು ಉತ್ತಮ ಕುಸ್ತಿಪಟು ಎಂದು ಪ್ರಶಸ್ತಿ ಪ್ರದಾನ ಮಾಡಿದರು. ಬಹಳ ವರ್ಷಗಳು ಅಭ್ಯಾಸ ಮಾಡಿದ ಫಲ ಅವರಿಗೆ ಪ್ರಶಸ್ತಿಗಳು ಬರುತ್ತವೆ ಅಂತ ಬರಿಬೇಕು. ಇನ್ನ ಕವಿತೆ ಬರಲಿಕ್ಕೆ ಹೇಳಿದ್ದಾರೆ. ಕವಿತೆ ಏನ್ ಬರಿಬಹುದಾಗಿತ್ತಂದ್ರ, ಭಾನು ಭೂಮಿ ಜಗವೆಲ್ಲಕ್ಕೆ ಒಂದೇ ದೀಪ ಅದುವೇ ಭಾನು. ಭಾರತ ಬೌಲರ್ ಮೊಹಮ್ಮದ್ ಸಮಿ ಪ್ರಧಾನ, ಅವನಿಗೆ ಸಿಕ್ಕಿತು ಅರ್ಜುನ ಪ್ರಶಸ್ತಿ ಪ್ರದಾನ. ಪ್ರತಿ ಬಾರಿ ದುಡಿ ನೀನು ದನದಂತೆ, ಭಾರೀ ಧನವನ್ನು ಪಡೆ ನೀನು ಋಣದಂತೆ, ಅದುವೇ ಫಲ ನಿನಗೆ ಮಾಡಿದ್ದುನ್ನು ಮಹಾರಾಯ. ಇದೊಂದು ಕವಿತೆ ಇತ್ತು. ಸೊ ಇಷ್ಟು ನೀವೇನ್ ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಸೊ ಮುಂದೆ ಒಂದು ಸಂಭಾಷಣೆ ಬರಲಿಕ್ಕೆ ಹೇಳಿದ್ದಾರೆ. ಸಂಭಾಷಣೆ ಏನಿದೆ ಅಂತ ನೋಡುವ. ಎಸ್ ಪ್ರಜ್ವಲ್, ಏನಪ್ಪ ಪ್ರಶಾಂತ, ಹಾವೇರಿಗೆ ದನಗಳ ಜಾತ್ರೆಗೆ ಹೋಗಿದ್ದೀಯಾ? ಪ್ರಶಾಂತ, ಹೌದು ಹೋಗಿದ್ದೆ. ಪ್ರಜ್ವಲ್, ಈ ಬಾರಿ ದನಗಳ ಜಾತ್ರೆ ಹೇಗೆ ನಡೆಯಿತು? ಪ್ರಶಾಂತ, ಈ ಬಾರಿ ಭಾರೀ ದನಗಳ ಜಾತ್ರೆ ನಡೆಯಿತು, ಭಾರೀ ಹಣದ ವಹಿವಾಟು ನಡೆಯಿತು. ಪ್ರಜ್ವಲ್, ಹೌದೇ? ಈ ಬಾರಿಯ ಅತ್ಯುತ್ತಮ ಎತ್ತುಗಳ ಪ್ರಶಸ್ತಿ ಯಾರಿಗೆ ಒಲಿಯಿತು? ಪ್ರಶಾಂತ, ಈ ಬಾರಿಯ ಅತ್ಯುತ್ತಮ ಎತ್ತುಗಳ ಪ್ರಶಸ್ತಿ ಬೆಳಗಾವಿ ಎತ್ತುಗಳಿಗೆ ಒಲಿಯಿತು. ಅವರಿಗೆ ಪ್ರಶಸ್ತಿ ಪ್ರದಾನವನ್ನ ಹಾವೇರಿಯ ಪ್ರಧಾನರು ಮಾಡಿದರು ಅಂತ ಬರಿಬೇಕಿತ್ತು. ಇನ್ನು ಪದ ಸಂಗ್ರಹದಲ್ಲಿ ಧ್ವನಿ ಸಾಮ್ಯ ಪದಗಳನ್ನು ಪಠ್ಯಪುಸ್ತಕ ಸಹಾಯದಿಂದ ಹುಡುಕಿ ಓದಿ ಈ ಕೆಳಗಿನ ಪದಗಳನ್ನು ಗಟ್ಟಿಯಾಗಿ ಓದಬೇಕಾಗಿತ್ತು. ಇಷ್ಟೇ ಇತ್ತು ಈ ಒಂದು ಆರನೇ ತರಗತಿಯ ನಾಲ್ಕನೇ ಕಲಿಕಾ ಫಲದಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ಬೇರೆ ವಿಷಯದ ವಿಡಿಯೋಗಳನ್ನು ನೋಡಿ ನಮಗೆ ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋಗಳನ್ನು ಬೇಗನೆ ಹಾಕ್ತೀನಿ.